ನಮಸ್ತೆ. ಮೂಲಂಗಿ, ಹಸಿ ಮೂಲಂಗಿ ಇದನ್ನು ತೊಳೆದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಹುಣಸೆಹಣ್ಣು, ಹಾಗೆಯೇ ಕರಿಬೇವಿನ ಸೊಪ್ಪು, ಒಂದಷ್ಟು ಕಾಯಿ ತುರಿ, ಇದಿಷ್ಟನ್ನು ತಗೊಂಡು ಮೂಲಂಗಿಯನ್ನು ಕತ್ತರಿಸ್ಕೋಬೇಕು. ನೋಡಿ, ಇವಾಗ ಮೂಲಂಗಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಹುಣಸೆಹಣ್ಣು, ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಗೆ ಕಾಯಿ ತುರಿ ಅಷ್ಟನ್ನು ಹಾಕ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡಿ. ನೋಡಿ, ಇವಾಗ ಗ್ರೈಂಡ್ ಮಾಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ನೋಡಿ, ಗ್ರೈಂಡ್ ಮಾಡಿರೋದನ್ನು ಒಂದು ಬೌಲ್ಗೆ ಅಥವಾ ಬಟ್ಲಿಗೆ ಹಾಕಿದ್ದೀನಿ. ಏನು ಬೇಯಿಸಿರೋ ಮೂಲಂಗಿಗಿಂತ ಹಸಿ ಮೂಲಂಗಿ ತುಂಬಾ ಒಳ್ಳೆಯದು. ಡಾಕ್ಟ್ರು ಕೂಡ ಎಷ್ಟೊಂದು ಸಂದರ್ಭದಲ್ಲಿ ಹೇಳ್ತಾರೆ. ಹಾಗಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಮೇಲೆ ಒಂದು ಬೌಲ್ಗೆ ಹಾಕಿ, ಆಮೇಲೆ ಸಣ್ಣ ಬಾಣಲಿಯಲ್ಲಿ ಎಣ್ಣೆಯನ್ನು ಹಾಕ್ಕೊಂಡು ಅದನ್ನ ಕಾಯಿಸ್ಕೊಳ್ಳಿ. ಸಾಸಿವೆ ಹಾಕಿದ್ದೀವಿ, ಸಾಸಿವೆ ಸಿಡಿದಿದೆ. ಈಗ ಅದಕ್ಕೆ ಒಂದಷ್ಟು ಜೀರಿಗೆ ಮತ್ತು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹಿಂಗು ಅದಷ್ಟು ಹಾಕಿ ಒಗ್ಗರಣೆ ಮಾಡಿ ಅದಕ್ಕೆ ಹಾಕಬೇಕು. ಒಗ್ಗರಣೆ ಮಾಡಿರೋದನ್ನು ಇದಕ್ಕೆ ಹಾಕ್ಬಿಡಿ. ಹಾಕಿದ ನಂತರ ಕೊತ್ತಂಬರಿ ಸೊಪ್ಪು ಆಪ್ಷನಲ್ಲು, ನಿಮಗೆ ಇದ್ದರೆ ಮನೆಯಲ್ಲಿ ಹಾಕ್ಬೋದು, ಇಲ್ಲ ಅಂತಂದರೆ ಪರವಾಗಿಲ್ಲ, ಹಾಗೆ ನಡೆಯುತ್ತೆ. ಇದನ್ನು ನೀವು ಬಿಸಿ ಬಿಸಿಯಾದ ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ಹಾಗೇನೂ ತಿನ್ಬೋದು. ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ನಂಗೆ ಸೇರಲ್ಲ ಅನ್ನೋರು ಮೊಸರು ಹಾಕ್ಕೊಂಡು ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಅದ್ರ ಜೊತೇಲಿ ಒಂದು ದಿಢೀರಂತ ನೀವು ಬೇಳೆ ಏನು ಹಾಕ್ತಲೆ ದಿಢೀರಂತಲೇ ಒಂದು ಬಜ್ಜಿ, ಮೂಲಂಗಿ ಬಜ್ಜಿ ಅಂತ ಕರಿತೀವಿ ಇದನ್ನು, ಅಥವಾ ಮೂಲಂಗಿ ಚಟ್ನಿ ಅಂತ ಕೂಡ ಕರಿಬೋದು. ತುಂಬಾ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿಂದು ನೋಡಿ. ಹಾಗೆ ಹೇಗನ್ನಿಸ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.